ನನ್ನ ಹೆಸರು ಮುತ್ತರಾಜ್ ಅಂತ.
ಹಾ ಸರ್, ಈ N T C ಸಾಮ್ರಾಜ್ಯ ಅಂತ ನಾವು ತುಂಬಾ ಕೇಳ್ಪಟ್ಟಿದ್ದೀವಿ, ಅದನ್ನೇನು ಹೊಸ್ತಾ ನಾವೇನು ಪರಿಚಯ ಮಾಡ್ಕೊಡೋದು ಬೇ ಬೇಡ ಜನಕ್ಕೆ.
ನೀವು
ಸರ್, ಇದು ಹೇಗೆ ಶುರು ಆಯ್ತು, ನಿಮಗೆ ಏನ್ ಅನ್ಸುತ್ತೆ N T C ಸಾಮ್ರಾಜ್ಯ ಅಂದ್ರೆ?
ಏನಿಲ್ಲಪ್ಪ, ನೀವು ಅದೇ ಈಗ ಸ್ಟಾರ್ಟಿಂಗ್ ಹೇಳಿದ್ರಲ್ಲ, ಹೇಳಿದಂಗೆ ಇದು ನಾವೇ ಪಿಲ್ಲರ್ ಅಂತ ಅಂದ್ರಲ್ಲ, ನಾವಲ್ಲ ಪಿಲ್ಲರ್ಗಳು.
ಹ್ಮ್ ಹಾ,
ಆ್ಯಕ್ಚುಲಿ ಇದಕ್ಕೆ ನಮ್ಮ ನಮ್ಮ N T C ಸಾಮ್ರಾಜ್ಯಕ್ಕೆ ಅಭಿಮಾನಿಗಳೇ ಪಿಲ್ಲರು.
ಅದು ಅದು ನಿಮ್ ದೊಡ್ಡತನ ಹೇಳುತ್ತೆ ಸರ್.
ಹಾಂ ಹಾಂ ನಾವಲ್ಲ ಪಿಲ್ಲರ್ ಇದಕ್ಕೆ ಆ್ಯಕ್ಚುಲಿ.
ಏಕೆಂದ್ರೆ ನಾವು ನಾವೇನ್ ಹೇಳ್ತೀವಿ ಅಂದ್ರೆ ಜನಕ್ಕೆ ಈ ತರ ಪರಿಚಯ ಮಾಡ್ಕೊಡ್ತೀವಿ, ಬಟ್ ನೀವು ಜನನ ಹೇಗ್ ಟ್ರೀಟ್ ಮಾಡ್ತೀರ ಅನ್ನೋದು ನಿಮ್ ದೊಡ್ಡತನ ಹೇಳ್ಕೊಡುತ್ತೆ.
ಅದೇ ನಮ್ಮ ಅದೇ ಹೇಳಿದ್ನಲ್ಲ, ಅವ್ರು ಏನೀಗ ಅಭಿಮಾನಿಗಳು ಏನಿದಾರಲ್ಲ ಅವರೇ ಇದಕ್ಕೆ ಪಿಲ್ಲರ್ಗಳಪ್ಪ.
ಹೌದು, ಅದೇ ಅಭಿಮಾನಿಗಳ ಮೇಲೆ ನಡೀತಿದೆ.
ನಾವೆಲ್ಲ ಏನಿಲ್ಲ, ಈ ಅಭಿಮಾನಿಗಳು ಅವ್ರ ಪ್ರೀತಿ ವಿಶ್ವಾಸಕ್ಕೆ ಮಾಡ್ತಿರೋದು. ನಾವೇನು ಇದರಿಂದ ಅವ್ರು ನಮ್ಮನ್ನ ಗುರುತಿಸ್ಕೊಟ್ಟಿದ್ದಾರೆ ಅಷ್ಟೇ ಇದರಲ್ಲಿ.
ಹಾ ಹ್ಮ್ ಹ್ಮ್ ಹ್ಮ್
ಅವ್ರ ಪ್ರೀತಿಗೋಸ್ಕರ, ಅವ್ರ ಅಭಿಮಾನ, ಅವ್ರೇನೋ ಒಂದು ಒಂದು ದಿವಸ ನಮ್ಮ ಹೋರಿ ಹಾಕಿದ್ರೆ ಅವ್ರು ಖುಷಿ ಪಡ್ತಾರೆ ಅನ್ನೋದಕ್ಕೋಸ್ಕರ ನಾವು ಹೋರಿ ಹಾಕೋದಷ್ಟೇ. ಇದರಲ್ಲಿ ಏನು ನಮ್ಮದು ಏನು ನಮ್ಮದೇ ಅದು ವೈಯಕ್ತಿಕ ಪ್ರತಿಷ್ಠೆ ಆಗಲಿ ಇನ್ನೊಂದು ಅಂಥದ್ದು ಏನಿಲ್ಲ ನಮ್ಮದು.
ಹ್ಮ್ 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 ಸರ್, ಈ ಹೋರಿಗಳನ್ನ ಕಟ್ಟಬೇಕು, ಈ ತರ ಮಾಡ್ಬೇಕು ಅಂತ ಯಾಕೆ ಬಂತು ಸರ್ ತಲೆಗೆ, ನಿಮ್ ತಲೆಗೆ?
ವೃತ್ತಿಯಲ್ಲಿ ನಾವು ಮುಂಚೆಯಿಂದನೂ ರೈತಾಪಿ ಜನನೇ.
ಹ್ಮ್
ವೃತ್ತಿಯಲ್ಲಿ ನಾವು ವ್ಯವಹಾರಸ್ಥರು ಇರ್ಬೋದು, ಬಟ್ ನಮ್ಮದು ರೈತಾಪಿ ಮುಂಚೆಯಿಂದನೂ ಇದೆ.
ಹ್ಮ್ ಹ್ಮ್
ನಮ್ಮ ಅಜ್ಜರ ತಲೆಮಾರದಿಂದನೂ ನಾವು ರೈತರೇ ಮುಂಚೆಯಿಂದನೂ.
ಹ್ಮ್ ಹ್ಮ್
ಈಗ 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 ನಾನು ಬಿಸ್ನೆಸ್ ನೋಡ್ಕೊತಿದ್ದೀನಿ ಎಲ್ಲ ನನ್ನ ವ್ಯವಹಾರಗಳನ್ನು.
ಹ್ಮ್
ಈಗ ನಮ್ಮ ತಂದೆಯವರೆಲ್ಲ ರೈ ರೈತಾಪಿ ನೋಡ್ಕೊಂತಿದ್ದಾರೆ ಅವ್ರೀಗ.
ಹ್ಮ್ ಹ್ಮ್ ಹ್ಮ್
ಹಾಂ, ನಮ್ಮದೆಲ್ಲ ಅಡಿಕೆ ತೋಟ, ಅವರೆಲ್ಲ ಅಡಿಕೆ ತೋಟವನ್ನೆಲ್ಲ ನೋಡ್ಕೊಂತಾರೆ.
ಹ್ಮ್ ಹ್ಮ್
ನಮ್ಮ ನಾವು ರೈತಾಪಿ ಇದ್ದಾಗ ಈ ದನಕರುಗಳಿಗೆ ನಾ ಈ ದನ ಕರುಗಳು ಕಟ್ಟೋದೇ ಒಂದು ರೈತಾಪಿ ವರ್ಗದಲ್ಲಿ ಇದು ಒಂದು ನಮ್ಮ ಪಿಲ್ಲರ್ ಇದ್ದಂಗೆ.
ಹೌದೌದು, ಅದು ಒಂದು ನಮ್ಗೆ ಒಂಥರ.
ಇದಿಲ್ಲ ಅಂದರೆ ಅದಕ್ಕೆ ಅದಕ್ಕೊಂದು ಅರ್ಥ ಇರೋದಿಲ್ಲ ಆ ರೈತಾಪಿ ವರ್ಗಕ್ಕೆ.
ಹೌದೌದೌದು.
ಅದಕ್ಕೆ ಒಂದು ಅನ್ನ ಆಕಳುಗಳು, ಒಳ್ಳೆ ದೇಶಿ ತಳಿಗಳು ಆಕಳುಗಳನ್ನು ಕಟ್ಟಿದ್ವಿ ನಾವು.
ಹಾ
ಅವ್ನು ಕಟ್ತಾ ಇದ್ದಾಗ ಹೀಗೆ ಒಂದು ಹೋರಿನ ಕಟ್ಟಾನ ಅನ್ನೋದು ಒಂದು ಬಂತು ತಲೆಯಲ್ಲಿ, ಕಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಂದು ಹೋರಿ ಕಟ್ಟಿದ್ವಿ. ಇಲ್ಲಿ ನಮ್ಮ ವ್ಯವಹಾರ ಇದ್ರೊಳಗೆ ಕೆಲಸ ಮಾಡೋರೆಲ್ಲ ಒಂದು ಹೋರಿ ಕಟ್ಟಾನ, ನಾವು ಒಳ್ಳೆ ಹಬ್ಬದ ಹೋರಿ ಅಂದರು, ಕಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಹೋರಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ನಮ್ಮದು.
ಹ್ಮ್ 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 ಇವಾಗ ಹಾ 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 ಬೆಳಿಬೇಕಾದ್ರೆ ಹಂಗೆ ಸರ್, ಏನು ಮಾಡಂಗಿಲ್ಲ.
ಅವಾಗೆಲ್ಲ ಸ್ಟಾರ್ಟಿಂಗ್ ಅಟ್ಟರ್ ಫ್ಲಾಪು. ನಾವು ಒಂದು ಹತ್ತು ಹದಿನೈದು ಹೋರಿ ತಗ ಹತ್ತು ಹದಿನೈದು ಹೋರಿ ತಗೊಂಬಂದು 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 ಎಲ್ಲ ನಾವು ಸೋತಿರೋರೆ.
ಹಾ ಹಾ ಹಾ
ಆಮೇಲೆ ನಮ್ಮ ಮನೆಗೆ ದೇವ್ರಂಗೆ ಬಂದಿದ್ದು ನಮ್ಮ ಸಾವ್ಕಾರ ಹೋರಿ.
ಹಾ
ಅಲ್ಲಿಂದ ನಮ್ಮದು ಸ್ಟಾರ್ ಅಂತಾರಲ್ಲ, ಅದು ಸ್ಟಾರ್ಟ್ ಆಯಿತು ನಮ್ಮದು.
ಹಾ ಸ್ಟಾರ್ಗಿರಿ ಬೆಳಿ ಬೆಳೀತಾ ಹೋಯ್ತು.
ಸ್ಟಾರ್ಟ್ ಆಯಿತು ಅಲ್ಲಿಂದ.
ಅಂದ್ರೆ ಯಾವ್ದೇ ಆಗ್ಲಿ ಸರ್, ಅದೇ ಮುಂಚೆ.
ಅಲ್ಲಿಂದ ಅಭಿಮಾನಿಗಳು ಬೆಳೆಸ್ಕೊಂತ ಹೋದ್ರು.
ಹ್ಮ್
ಹೋರಿಗಳನ್ನ ನಾವೇನು ಬೆಳೆಸ್ಬೇಕೋ ನಮ್ಮ ಕರ್ತವ್ಯ ನಾವು ಮಾಡ್ಕೊಂತ ಹೋಗ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ಬಿಟ್ಟರೆ ಅಭಿಮಾನಿಗಳು ನಮ್ಮ ನಮ್ಮ ಸಾಮ್ರಾಜ್ಯವನ್ನು ಬೆಳೆಸ್ಕೊಂತ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಏನು ತೊಂದರೆ ಇಲ್ಲ. ನಮ್ಮ ನಂತರ ಯಾರ ಹತ್ರನೂ ದ್ವೇಷ ಮಾಡೋದಾಗಲಿ, ಒಣ ಪ್ರತಿಷ್ಠೆ ಮಾಡೋದಾಗಲಿ, ಯಾರಿಗಾದ್ರೂ ಕೊಂಕು ಮಾಡೋದಾಗಲಿ ಅದೆಲ್ಲ ಇಲ್ಲ ನಮ್ಮ ಹತ್ರ.
ಹ್ಮ್ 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 ಹಾ
ನಾವು ಹೋರಿ ತಂದಿದ್ದೀವಿ, ಹೋರಿ ಕಟ್ಟಿದ್ದೀವಿ, ಹಬ್ಬದಲ್ಲಿ ಹೋರಿ ಬಿಡ್ತೀವಿ.
ಹ್ಮ್
ಅಭಿಮಾನಿಗಳು ಮತ್ತು ಹೋರಿ ಹಬ್ಬದ ಅಭಿಮಾನಿಗಳು, ಬರೀ N T C ಅಭಿಮಾನಿಗಳಲ್ಲ, ಹೋರಿ ಹಬ್ಬದ ಅಭಿಮಾನಿಗಳಿಗೋಸ್ಕರ ಹಬ್ಬ ಮಾಡ್ತೀವಿ ನಾವು.
ಹ್ಮ್ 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 ಹ್ಮ್
ಒಂದು ದಿವಸ ಅವರು ಖುಷಿ ಪಡಲಿ ಎಲ್ಲ ಅಭಿಮಾನಿಗಳು. ಹೋರಿ ಹಬ್ಬ ಅಂದ್ರೆ ಎಲ್ಲರಿಗೂ ಇಷ್ಟ ರೀ.
ಹೌದು ಹೌದೌದು
ಜನಗಳು ಅವರವರು ವೈಯಕ್ತಿಕವಾಗಿ ಅದನ್ನ ದ್ವೇಷ ಮಾಡ್ತಿದ್ದಾರೆ. ಇಲ್ಲಿ ಎರಡು ಹೋರಿ ನಡುವೆ ನಮಗೇನು ವೈಯಕ್ತಿಕವಾಗಿ ನಮಗೇನು ದ್ವೇಷ ಇಲ್ಲಪ್ಪ.
ಹೌದು ಹೌದೌದು
ರಾಣೆಬೆನ್ನೂರ್ಕ ರಾಜ ಹೋರಿ ಮಾಲಕರು ನಾವು ಚೆನ್ನಾಗಿದ್ದೇವೆ, ಏನು ನಮ್ಮ ನಮ್ಮ ನಡುವೆ ಏನು ವೈಮನಸ್ಸೇನಿಲ್ಲ.
ಹೌದು
ಅವ್ರ ಎದುರಿಗೆ ಸಿಕ್ಕಂಗೆ ನಾವು ಅಣ್ಣ ಅಂತ ಮಾತಾಡಿಸ್ತೀವಿ, ಅವರು ನಮ್ಮ ಒಬ್ರು ತಮ್ಮನ ಥರ ಮಾತಾಡಿಸ್ತಾರೆ, ಏನು ತೊಂದರೆ ಇಲ್ಲ. ಈ ಜನಗಳು ಒಣ ಪ್ರತಿಷ್ಠೆ, ಅವ್ರು ಬ್ಯಾಳಿ ಬೇಸ್ಕೊಂತಿದ್ದಾರೆ ಅಷ್ಟೇ, ಇದರಲ್ಲಿ ಏನು ತೊಂದರೆ ಇಲ್ಲ.
ಹೌದೌದು ಈಗ ಹೌದೌದೌದು ಎಲ್ಲೋದ್ರು ಅದೇ ಸರ್, ಅದೇ ಸಮಸ್ಯೆ ಆಗೋದು. ಏಕೆಂದ್ರೆ
ಅವ್ರ ಅಭಿಮಾನಿಗಳು ನೋಡ್ರಿ, ಅವ್ರ ಹೋರಿ ಮೇಲೆ ಅವ್ರಿಗೆ ಅಭಿಮಾನ ಐತ್ರ ಸರಿ ಇದೆ. ಅದನ್ನ ಅವ್ರು ಏನು ಮಾಡ್ತಿದ್ದಾರೆ ಅಂದ್ರೆ ಅಭಿಮಾನನ ಒಳ್ಳೆ ರೀತಿಯಿಂದ ತೋರಿಸ್ಕೊಡ್ತಿಲ್ಲ.
ಹೌದು ಹ್ಮ್
ನಾವು ಹಂಗಂತ ಏನು ನಮ್ಮರೇನು ಕರೆಕ್ಟು ಅಂತ ನಾನು ಹೇಳ್ತಾನೂ ಇಲ್ಲ, ಅರ್ಥ ಆಯ್ತ್ರ?
ಹೌದು ಹೌದು ಹಾ
ನಮ್ಮವರು ಇದ್ದಾರೆ, ನಮ್ಮ ನಮ್ಮ ಗ್ರೂಪಲ್ಲೂ ಇದ್ದಾರೆ, ಅರ್ಥ ಆಯ್ತ್ರ?
ಹ್ಮ್
ಇವ್ರಿವ್ರು ಮಾಡೋದ್ರ ಸಂಬಂಧ ಇದು ಎಷ್ಟು ಎಫೆಕ್ಟ್ ಆಗಿದೆ ಅಂದರೆ ಇಡೀ ಹೋರಿ ಹಬ್ಬಕ್ಕೆ ಎಫೆಕ್ಟ್ ಆಗಿದೆ ಇದು.
ಹೌದೌದು
ಇದರಿಂದ ಅದಕ್ಕೆ ಈಗ ನಾವು ಅತಿ ಮುಂದಾಗಿ ಮುಂದೆ ನುಗ್ಗಿ ಹೋಗಿ ಹಬ್ಬಕ್ಕೆ ಹೋಗ್ತಿಲ್ಲ ನಾವು ಈಗ.
ಹ್ಮ್
ಸುಮ್ಮನೆ ಈ ಬೇರೆ ಹೋರಿಗಳಿಗೆ ಅಭಿಮಾನಿಗಳು ಅಭಿಮಾನಿಗಳಿಂದ ತೊಂದರೆ ಆಗ್ತೈತಿ ಬೇರೆ ಹೋರಿಯರಿಗೆ ಅಂತ ಅಂದು ನಾವು ಒಂದು ಸ್ವಲ್ಪ ಇದರಲ್ಲಿ ತಾಳ್ಮೆಯಿಂದ ಇದೀವಿ ಅಷ್ಟೇ, ಬಿಟ್ಟರೆ ಏನಿಲ್ಲ, ಬೇಡ ಅಂತ ಹೇಳ್ತಿರೋದು ನಾವು ಅಷ್ಟೇ.
ಹ್ಮ್ ಅದೇ ಸರ್, ಅಭಿಮಾನ ಇರ್ಲಿ, ಅಂಧಾಭಿಮಾನ ಬೇಡ ಅಂತ ಹೇಳ್ತಿದ್ದೀರಾ ಹೇಳ್ತಿದ್ದೀರಾ Okay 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 sir, ಈ ನೀವು ಇಷ್ಟು ಇದುವರೆಗೂ ಒಂದು ಎಷ್ಟೆತ್ತು ಕಟ್ಟಿದಿರೋ ನನ್ಗೆ ಐಡಿಯಾ ಇಲ್ಲ, ಬಟ್ ಯಾವ ಎತ್ತು ನಿಮಗೆ ತುಂಬಾ ಇಷ್ಟ ಆಗಿದ್ದು ಸರ್?
ನೀವು ಐದು ಬೆರಳಲ್ಲಿ ಯಾವ ಬೆರಳು ಇಷ್ಟ ಅಂದಂಗೆ ಆಗುತ್ತೆ.
ಇಲ್ಲ ಇಲ್ಲ, ಅದು ಏನಾಗುತ್ತೆ ಅಂದ್ರೆ ಯಾವ್ದೋ ಒಂದ್ ಎತ್ತು, ಈಗ ನೀವು ಹೇಳಿದ್ರಿ ನನಗೆ ಸಾಹುಕಾರ ಬಂದ್ಮೇಲೆ ಗೆಸ್ ತಿರುಗ್ತು ಅಂತ, ಅದೇ ತರ ನಿಮಗೆ ಯಾವ್ದೋ ಒಂದ್ ಮುಟ್ಟಿರುತ್ತೆ, ಸೊ ಇಲ್ಲಪ್ಪ ಇದು ನನಗೆ ಏನೋ ಒಂದ್ ಹೆಸರು ತಂದ್ಕೊಡ್ತಿದೆ ಎತ್ತು ನನ್ಗೆ ಅಂತ, ಆ ತರ ಯಾವ್ದು ಇರ್ದಿದೆ?
ಇಲ್ಲ ಇಲ್ಲ ಇಲ್ಲಪ್ಪ, ಹಂಗೆ ಯಾವುದು ಯಾವ ಯಾವ ಬಸವಣ್ಣಂಗೂ ಭೇದ ಭಾವ ಮಾಡಲ್ಲ.
ಭೇದ ಭಾವ ಇಲ್ಲ.
ಹಬ್ಬ ಮಾಡ್ಲಿದ್ದು ಎಷ್ಟೋ ಹೋರಿಗಳನ್ನು ಈಗೂ ಸಹಿತ ನಾನು ಇನ್ನೂ ಮಾರಿಲ್ಲ. ನಾನು ಎಷ್ಟೋ ಜನಗಳ ಮನೆಯಲ್ಲಿ ಹಾಗೆ ಬಿಟ್ಟಿದ್ದೀನಿ ನಾನು.
ಹಾ ಹಾ ಹಾ
ನೀವೇ ಸಾಕೊಂಡು ಬೇ ಮಾಡ್ಕೊಂಡು ಅವಕ್ಕೆ ಬೇಸಾಯ ಮಾಡಿಸ್ಕೊಂತ ನಿಮ್ಮ ಮನೇಲಿ ಇಟ್ಕೊಳ್ರಪ್ಪ ಅಂತ.
ಹ್ಮ್ ಹ್ಮ್ ಹೌದು ಹೌದು.
ಅವಕ್ಕೆ ಯಾಕೆ ಭೇದ ಭಾವ ಮಾಡ್ಬೇಕು ನಾವು? ಅದು ಇಲ್ಲೇ ಇಲ್ಲ. ಈಗ ನಿಮ್ಮ ಕೈಯಾಗ ಒಂದು ಸಾವಿರ ರೂಪಾಯ್ದವು ಹತ್ತು ಐದುನೂರು ರೂಪಾಯ್ದ ಒಂದು ಹತ್ತು ನೋಟ್ ಕೊಟ್ರಿ, ಇದ್ರಾಗ ಯಾವ ಐದು ನೋಟ್ ಚೆನ್ನಾಗದಾವ ಅಂತೀರಿ, ಎಲ್ಲವನ್ನೂ ಒಳಗೆ ಇಟ್ಕೊಂತೀರಿ.
ನೀವು
ಹಂಗಾಗಿ ಬಸವಣ್ಣ ಅಂದ್ರೆ ಅದು ಇದು ಅನ್ನಂಗೆ ಇಲ್ಲ. ಈಗ ನನ್ನ ಮನೆ ಹಬ್ಬ ಮಾಡ್ಲಿಲ್ದವು ಎಷ್ಟೋ ಆಕಳ ಕರುಗಳು ಅದಾವು, ಹೋರಿ ಕರುಗಳು ಅದಾವು, ಅವ್ನು ಸಾಕಿದೇವಲ್ಲ ನಾವು.
ಹ್ಮ್ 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 ಹ್ಮ್
ಅದಕ್ಕೇನು ಆ ಥರ ಏನು ಭೇದ ಭಾವ ಮಾಡಿಲ್ಲ ನಾವು,
ಭೇದ ಭಾವ ಇಲ್ಲ. ಬಸವಣ್ಣನ ಅದು ಹೋಗುತ್ತಾ ಬಿಡುತ್ತಾ ಸೆಕೆಂಡ್ರಿ, ಬಸವಣ್ಣನ ಬಸವಣ್ಣನ ತರನೇ ಟ್ರೀಟ್ ಮಾಡ್ತಿದೀವಿ ಅಂತ ಹೇಳ್ತಿದ್ದೀರಾ.
ಟ್ರೀಟ್ ಮಾಡ್ತಿದ್ದೀವಿ.
ನೀವು ಹೇಳ್ತಿರೋದು ಅದೇ, ಹೋರಿ ಹಬ್ಬನ ಒಂದು ಆಚರಣೆಯಾಗಿ ಮಾಡ್ಕೋಬೇಕು, ಅದಕ್ಕೆ ಯಾವುದೇ ಒಂದು ಧರ್ಮದ ಹೆಸರು ಅದು ಇದು ಬೇಡ ಅಂತ ಹೇಳ್ತಿದ್ದೀರಾ.
ಈ ಅದನ್ನೇ ನಾವು ಹೇಳ್ತಿರೋದು ಈಗ. ಅದನ್ನ ಧರ್ಮಕ್ಕೆ ಧರ್ಮ ಧರ್ಮದ ನೋಡ್ರಿ, ನಾನು ನೋಡಿರೋ ಪ್ರಕಾರ ಹೋರಿ ಹಬ್ಬ ಅಂದರೆ ಎಲ್ಲ ಧರ್ಮದವರು ನಾವು ಆಚರಿಸೋಂಥ ಹಬ್ಬ ಇದು, ಅರ್ಥ ಆಯ್ತಾ?
ಹ್ಮ್ ಹೌದೌದು ಹೌದು.
ಈಗ ಕೆಲವೊಂದು ಮುಸ್ಲಿಮ್ಸ್ಗಳು ಇವರು ಈಗ ಸೋಷಿಯಲ್ ಮೀಡಿಯಾದಾಗ ಅಂತಾರೆ, ಏ ಕೆಲವೊಂದು ಮುಸ್ಲಿಮ್ಸ್ಗಳು ಎಲ್ಲ ದನಗಳನ್ನ ತಿಂತಾರೆ, ಅವರಿಗೆಲ್ಲ ನೀವು ನಮ್ಮ ಹೋರಿಗಳು ಮುಟ್ಟಿಸ್ತೀರಲ್ಲ ಅಂತ ಅಂತ ಅವ್ರು ಅಂತಾರೆ.
ಹ್ಮ್
ಸರಿ, ನೀವೇ ಕರೆಕ್ಟಾಗಿ ಅವನ್ನ ಸಾಕಂತ ಹೋದ್ರೆ ಅವ್ರೇ ಕಡಿತಾರೆ, ನೀವೇ ಮಾರೋದ್ರಿಂದ ತಾನೇ ಅವ್ರು ಮಾರೋದನ್ನ.
ಹೌದು ಹೌದೌದು.
ಹಂಗಂತ ಈಗ ನನ್ನ ಜೊತೆಗೆ ಭಾಳ ಜನ ಮುಸ್ಲಿಮ್ಸ್ ಎಲ್ಲ ನನ್ನ ಜೊತೆಗೆ ಇರ್ತಾರೆ ಅಂದ ತಕ್ಷಣನೇ ನಾವೆಲ್ಲ ಮುಸ್ಲಿಮ್ಸಿಗೆ ಸಪೋರ್ಟ್ ಮಾಡ್ತೀವಿ ಅನ್ನೋದು ಅನ್ ಅದಲ್ಲ ಧರ್ಮ ಅಂತ ಅಂದರೆ.
ಹ್ಮ್
ಈಗ ನಾವು ಎಲ್ಲ ಇವ್ರು ಭಾಳ ದೊಡ್ಡ ದೊಡ್ಡದಾಗಿ ಹಾಕ್ಕಂತಾರೆ ಗೋರಕ್ಷಣೆ ನಮ್ಮ ಹೊಣೆ ಅಂತ.
ಹ್ಮ್
ಅದನ್ನ ಬಂದು ಇಲ್ಲಿ ಯಾವ ಒಂದು ನಾಲ್ಕು ಗಾಡ್ಯಾಗ ಗೋವುಗಳ್ನ ಹಿಡ್ಕೊಂಡು ಹೋಗೋದನ್ನ ನಿಲ್ಲಿಸಿ ಹಾಂ ಹೋಗಿ ಪೊಲೀಸ್ ಸ್ಟೇಷನಿಗೆ ಒಪ್ಸಿದ್ರಲ್ಲ ಅವನ್ನ. ಈಗ ನಾವು ಇಲ್ಲಿ ಎಲ್ಲ ದೇಶಿ ತಳಿಗಳನ್ನು ಕಟ್ಟಿದ್ದೀವಿ ನೋಡ್ರಿ.
ಹ್ಮ್ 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 ನಾನು ನೋಡಿದೆ ಸರ್, ಹೌದು ನೋಡಿದೆ.
ಇಲ್ಲಿ ಕಟ್ಟಿ ಸಾಕಿದೀವಿ ನೋಡ್ರಿ. ಈ ಈಗ ಅಳಿಲ್ ಅಳಿಲ್ ಸೇವೆನಾರ ಮಾಡಿಬಿಟ್ಟು ನಮ್ಮ ಧರ್ಮ ಉಳಿಸ್ಬೇಕಂತ ನಾವು, ಅರ್ಥ ಐತ್ರ?
ಹೌದು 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 ಹೌದು.
ಅದನ್ನಾರ ನಾವು ಮಾಡಿ ನಮ್ಮ ಕಡೆಯಿಂದ ಏನು ಸಾಧ್ಯ ಆಗುತ್ತೋ ಅದನ್ನ ಮಾಡ್ಬೇಕು.
ಸುಮ್ಮನೆ ಮಾತಾಡೋಕ್ಕಿಂತ
ನಾನು ಇಡೀ ಸಮಾಜ ನಾನು ಸ ಹೋಗಿ ಸಮುದ್ರ ತೊಳಿತೀನಿ ಅಂತ ಅಂದ್ರೆ ಆಗಂಗಿಲ್ಲ.
ಹ್ಮ್ ಹ್ಮ್ ಸುಮ್ನೆ ಮಾತಾಡೋಕ್ಕಿಂತ ಅದನ್ನ ಮಾಡಿ ತೋರ್ಸ್ಬೇಕು ಅಂತ ಹೇಳ್.
ಹಾಂ, ಮಾಡಿ ತೋರಿಸ್ಬೇಕು. ಆಮೇಲೆ ಮಾಡೋರಿಗೆ ಎಂದೂ ಬೆಲೆ ಇರೋದಿಲ್ಲ ಇಲ್ಲಿ.
ಹೌದು ಹೌದು
ಅದು ಮಾಡಿ ತೋರ್ಸೋನಿಗೆ ಎಂದೂ ಬೆಲೆ ಇರಲ್ಲ. ಅದರಲ್ಲಿ ಲೋಪದೋಷಗಳನ್ನು ಹುಡುಕ್ಬೇಕು ಅಂತಲೇ ಸ್ವಲ್ಪ ಜನ ಇರ್ತಾರೆ.
ಹೌದು. ಅವ್ರನ್ನೆಲ್ಲ ಈಗ ನಾವೆಲ್ಲ ತಲೆ ಕೆಡ್ಸ್ಕೊಂಡ್ ಹೋಗ್ಬಾರ್ದು ಸರ್.
ಅವರಿಗೆಲ್ಲ ನಾವು ಅವ್ರಿ ಅವರಿಗೆಲ್ಲ ನಾವು ಉತ್ತರ ಕೊಡೋಕ್ಕಾಗಂಗಿಲ್ಲ.
ಹೌದೌದು ಹೌದು.
ಅವ್ರಿಗೆ ಉತ್ತರ ಕೊಡುವಷ್ಟು ದೊಡ್ಡವರು ನಾವಲ್ಲ.
ಏಕೆಂದ್ರೆ ಕೆಲವರು ನೀವ್ ಏನೇ ಮಾಡಿದ್ರು ಅದ್ರಲ್ಲಿ ಏನೇ ಒಂದು ಹುಡುಕ್ತಾರೆ. ಈಗ ನಾವ್ ಕಾಗೆ ಮೇಲ್ ಒತ್ತು ಕೊಟ್ರೆ ಹಂಗ್ಯಾಕ್ ಕೊಟ್ಟಿಯ, ಹಿಂಗ್ ಕೊಡ್ಬೋದಲ್ಲ ಅಂತಾನು ಹೇಳ್ತಿರ್ತಾರೆ.
ಅದಕ್ಕೆ ನಾವು ನಾವು ಅಂತೀನಲ್ಲ, ಈಗ ಯಾರೋ ಏನು ಬಂದ್ಬಿಟ್ಟು ಈಗ ನಾವೇನೋ ಒಂದು ಮಾಡಿದೀವಿ ಅಂತ ಅಂದ್ರೆ ಅದ್ರಲ್ಲಿ ತಪ್ಪು ಹುಡುಕ್ತಿದ್ದಾನೆ ಅಂತ ಅಂದ್ರೆ ಅವನಿರೋದೇ ತಪ್ಪು ಹುಡ್ಕಕ್ಕನ್ನೋ ಅನ್ನೋ ಲೆಕ್ಕಕ್ಕೆ ಅವ್ನು ತಿಳ್ಕೊಂಡು ಕೈ ಬಿಟ್ಬಿಡ್ಬೇಕು.
ಅವ್
ಅವನಿಗೆ ವಾದ ಮಾಡಬಾರ್ದು.
ಹೌದೌದು
ಅವ್ನು ವಾದ ಮಾಡಿಬಿಟ್ರೆ ನೀ ಅವನಿಗೆ ಸಮಯ ಕೊಟ್ಟಂಗೆ.
ಹೌದು ಹೌದು ಸರ್,
ಅವನಿಗೆ ಸಮಯ ಕೊಟ್ಟಿ ಅಂತ ಅಂದ್ರೆ ಅವನೆಲ್ಲೋ ನಿನ್ನ ಹತ್ರ ದೊಡ್ಡವನಾಗ್ತಿದ್ದಾನೆ ಅಂತ ಅರ್ಥ. ನಾವು ಅಂಥವ್ರಿಗೆಲ್ಲ ಸಮಯ ಕೊಡೋದಿಲ್ಲ.
ಕರೆಕ್ಟ್ ಕರೆಕ್ಟ್. ಹೌದು ಸರ್.
ಅವ್ನು ಹಂಗ ಸರಿ ಅವನ ಬಗ್ಗೆ ತಿಳ್ಕೊಂಬಿಟ್ಟು ಸುಮ್ಮನೆ ಆಗ್ಬಿಡ್ತೀವಿ ನಾವು, ಸರಿ ಬಿಡಪ್ಪ ನೀನು ಮಾತಾಡ್ಕೊಂತ ಹೋಗು ಅಂತ ಅಂತ.
ಹ್ಮ್ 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 ಅದೇ ಹೌದು ಸರ್, ಅದು ಕರೆಕ್ಟ್.
ಈಗ ನನ್ನ ಅದು ನಮ್ದು ಅಧಿಪತಿನ
ಹ್ಮ್
ನೀವು ಸತ್ಯವಾಗ್ಲಿ ನನ್ನ ಪ್ರತಿಷ್ಠೆಗೆ ತಂದಿದ್ದಲ್ಲ ಅದು.
ಹ್ಮ್ ಹ್ಮ್
ತಮಿಳ್ನಾಡಿನವರು ಕರ್ನಾಟಕದಲ್ಲಿ ಯಾರೂ ಆ ಹೋರಿನ ತೆಗಿಯೋಕ್ಕಾಗಂಗಿಲ್ಲ ಅಂತ ಅಂದಂದಿದ್ದಿದ್ರು.
ಹಾ ಹಾ ಹಾ.
ಯಾಕಾಗಂಗಿಲ್ಲ? ನಾವು ಕರ್ನಾಟಕದಾಗಿರೋ ಹೋರಿ ಹಬ್ಬದವರು ಆ ಹೋರಿನ ತೆಗೆದು ಹಬ್ಬ ಮಾಡಿ ತೋರಿಸ್ಬೇಕು ಅಂತ ತಗೊಂಬಂದ್ವಿ.
ಹ್ಮ್
ಅದನ್ನೇನೋ ಇವರು ವೈಯಕ್ತಿಕವಾಗಿ ಅದನ್ನ ಹಿಡಿದು ಅದನ್ನ ಸೋಲ್ಸ್ತಾರೆ ಅಂತ ಅಂದ್ರೆ ಅದಕ್ಕೆ ನಾ ತಲೆ ಕೆಡ್ಸ್ಕೊಳಂಗಿಲ್ಲ.
ಹ್ಮ್ ಹ್ಮ್
ನನ್ನ ನನ್ನ ಇಷ್ಟ ಏನಿತ್ತು, ಇಲ್ಲಿರೋ ಅಭಿಮಾನಿಗಳಿಗೆ ಅದ್ರ ಹಬ್ಬ ಮಾಡಿಸಿ ನಮ್ಮ ನೆಲದಾಗ ಇದ್ರದ್ದು ಹಬ್ಬ ತೋರಿಸ್ಬೇಕು ಅನ್ನೋದಿತ್ತು, ತೋರಿಸ್ಕೊಟ್ಟೆ.
ಹೌದು, ತೋರ್ಸಿದ್ರಿ.
ಅದು ಹಬ್ಬ ಮಾಡಲಿಲ್ಲ ಅಂತ ಅಂದು ಅದನ್ನ ಏ ಅದು ಮುಗೀತು, ಅದ್ರ ಕತಿ ಮುಗೀತು ಅಂದ್ ನನ್ನ ಮನ್ಯಾಗ ಕಟ್ಟೋಂಗಿಲ್ಲ ಅದನ್ನ. ಈಗ ನಾಳೆ ಮತ್ತೆ ಅದನ್ನ ಹೋರಿನ ಹಬ್ಬಕ್ಕೆ ಹಾಕಾಕತ್ತೀವಿ, ನೋಡೋಣ ಅದ್ರ ಹಣೆ ಬರ್ದಾಗ ಇತ್ತು ಅಂದ್ರೆ ಚೆನ್ನಾಗಿ ಪಾಸ್ ಆಗಲಿ, ಇಲ್ಲ ಅಂತಂದ್ರೆ ಅದನ್ನ ಆದ್ರೆ ಹೇಳ್ತೀವಿ ಕೇಳ್ರಿ, ಅವು ಹಬ್ಬ ಮಾಡಲಿ ಬಿಡಲಿ, ಅವು ಅವು ಯಾವಾಗಲೂ ನಮ್ಮ ಮನೆ ದೇವ್ರಾಗಿ ಬಂದವು, ದೇವರಾಗೇ ಇರ್ತಾವೆ ಅವು ಯಾವತ್ತಿಗೂ ನಮ್ಮ ಮನೆ.
ಹ್ಮ್ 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 ಹ್ಮ್. ಇದೊಂದು ದೊಡ್ಡ ಗುಣ ಸರ್ ನಿಜವಾಗ್ಲೂ.
ಅವು ನಮ್ಮ ಮನೆ.
ಯಾಕೆಂದ್ರೆ ನಾನು ತುಂಬಾ ನೋಡ್ಬಿಟ್ಟಿದೀನಿ, ಹಬ್ಬ ಮಾಡಿಲ್ಲ ಅಂದ್ರೆ ಎತ್ತುಗಳನ್ನ ಈಗ ತಂದಿರ್ತಾರೆ ಓಕೆ, ಬಟ್ ಅವು ಹಬ್ಬ ಮಾಡಿಲ್ಲ ಅಂದ್ರೆ ಅದನ್ನ ಟ್ರೀಟ್ ಮಾಡೋದೇ ಬೇರೆ ರೀತಿ ಆಗಿರುತ್ತೆ, ಹಬ್ಬ ಮಾಡಿದ್ರೆ ಅದನ್ನ ಟ್ರೀಟ್ ಮಾಡೋ ರೀತಿನೇ ಬೇರೆ ಆಗುತ್ತೆ.
ಈಗ ನೀವೇ ನೋಡಿದ್ರಲ್ಲ ಅದು ಹಬ್ಬ ಅಂತ ದೊಡ್ಡ ಊರಿನ ಅಷ್ಟು ಜ ಅಷ್ಟು ದೊಡ್ಡ ಜನ ಸಮೂಹದಾಗ ಆ ಹೋರಿನ ಹಿಡಿಸಿದ್ರು, ಟಾರ್ಗೆಟ್ ಮಾಡಿ ಹೋರಿ ಹಿಡಿಸಿದ್ರು ಅದನ್ನ.
ಹೌದು ಹೌದು ಹೌದು.
ಭಾಳ ಮಂದಿ ಮೊನ್ನೆ ಅದು ನಾನೇನೋ ಹಾಕಿದಾಗ ಅದಕ್ಕೆ ಕಾಮೆಂಟ್ ಎಲ್ಲ ಮಾಡಿದ್ರು, ಏ ನಿನ್ನ ಹೋರಿನ ಏನು ಯಾರೇನು ಟಾರ್ಗೆಟ್ ಮಾಡಿ ಹಿಡ್ದಿಲ್ಲ, ನಿನ್ನ ಹೋರಿನೇ ಓಡಿಲ್ಲ ಅಂತ ಅಂತಂದ್ರು.
ಹ್ಮ್ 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 ಹ್ಮ್.
ಬಿಡಪ್ಪ ಹೋಗ್ಲಿ, ಅವರಿಗೆಲ್ಲ ನಾವು ಕಮೆಂಟ್ ಮಾಡೋಂಗಿಲ್ಲ. ಅವು ಅವು ಅಷ್ಟ ಅವ ಅವಕ್ಕೆಲ್ಲ ಒಣ ಉದ್ರಿ ಅಂತೀವಿ ನಾವೆಲ್ಲ, ಅವೆಲ್ಲ ಇರೋವ ಅದಕ್ಕೆ ಅವು
ಅಷ್ಟೇ ಸರ್, ಅವತ್ತೆಲ್ಲ ಬಿಟ್ಟಾಕ್ಬೇಕು. ಯಾಕೆಂದ್ರೆ ಕಮೆಂಟ್ ಅನ್ನೋದು ಹೌದು ಹಂಗೆ ಇರ್ಬೇಕು ಸರ್, ಏನು ಮಾಡಂಗಿಲ್ಲ. ಆಮೇಲೆ ಈಗ ನಾನ್ ನೋಡ್ತಿದ್ದೆ ಸರ್, ಬೆಳಗಿಂದ ಅವ್ರ ಹತ್ರನೂ ಕೇಳಿದೆ, ಗಣೇಶಣ್ಣ ಅವ್ರ ಹತ್ರ, ಒಂಥರ ಪ್ರವಾಸಿ ತಾಣಕ್ ಬಂದಂಗ್ ಬರ್ತಿದ್ದಾರೆ ಜನ ಬೆಳಗ್ಗಿಂದ. ನಾನು ಹೆಚ್ಚು ಕಡಿಮೆ
ಬರ್ತಾರೆ. ಅದೇ ನಾ ಹೇಳಿದ್ನಲ್ಲ, ಯಾವ ಅವ್ರೀಗ ಈಗ ನಾನು ಭಾಳ ಜನದ ಹತ್ರ ಹೇಳೋದು ಅದೇ, ಈಗ ನಿಮ್ಮ ಮನೇಲಿ ಹೋಗಿ ಒಂದು ಒಂದು ಕೋಟಿ ರೂಪಾಯ್ದು ಕಾರ್ ತಗೊಂಬಂದು ನಿಲ್ಲಿಸ್ರಿ ನೀವು, ಏ ಅವನ ಹತ್ರ ಇದ್ದಿತ್ತು ಹೋಗಿ ತೊಗೊಂಬಂದು ನಾನು ಬಿಡಲ್ಲೇ ಅಂತಾರ.
ಹ್ಮ್ ಹೌದು
ಒಂದು ಹತ್ತು ಲಕ್ಷದ ಒಂದು ಹೋರಿ ತೊಗೊಂಬಂದು ಕಟ್ರಿ ನೀವು, ದಿವಸ ಬಂದು ನೋಡ್ತಾರೆ.
ಹೌದು ಹೌದು
ಬರೀ ನೋಡೋದಲ್ಲ, ಈ ನಿಮ್ಮ ಕಾರ್ ತಗೊಂಬ ನೀವು ಕಾರ್ ತೊಗೊಂಬಂದು ನಿಲ್ಸಿದ್ರೆ ಯಾರು ತೊಳೆದೋಕಾರ ಕಾರ್ ಬಂದು ಯಾರು ತೊಳೆಯಲ್ಲ, ಹೌದೇ ಅಲ್ಲ?
ಹೌದು ಯಾರು ತೊಳೆಯಲ್ಲ.
ಅದ್ರ ಮೇಲಿರೋ ಹೊಲ್ಸ್ನೂ ಸಹಿತ ಹಿಂಗೆ ಧೂಳು ಸಹಿತ ಹಿಂಗೆ ಅನ್ನಲ್ಲ.
ಹೌದೌದು ಹೌದು.
ನಮ್ಮ ಊರಿನ ಅಭಿಮಾನಿಗಳು ಬಂದು ಮೈ ತೊಳೆದು ತಿಂಡಿ ತಿನ್ಸೋಕಾರ ಇವಾಗ ಅಂತ ಅಭಿಮಾನಿಗಳು ಜನಗಳು ಹಂಗಾರಿ.
ಓ ಹೌದೌದು. ನಾನು ನೋಡಿದೆ ಸರ್.
ಇವ್ ಇಲ್ಲಿ ಅದು ಏನಾಗುತ್ತೆ ಅಂದ್ರೆ ಒಂದೊಂದು ವಾತಾವರಣದ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹ್ಮ್ ಹ್ಮ್ ಹ್ಮ್.
ಇಲ್ಲೆಲ್ಲ ರೈತಾಪಿ ಜನ ನಮ್ಮ ಜನ, ಹೌದ್ರ?
ಹೌದು.
ಅವ್ರ ಉದ್ದೇಶ ಏನು, ಇವು ಎಲ್ಲ ಈ ಮೋಜು ಮಸ್ತಿ ಅನ್ನಂಗಿಲ್ಲ ಅವ್ರು. ಅವ್ರಿಗೆ ಹೋರಿ ಹಬ್ಬನ ಒಂದು ಮೋಜು ಮಸ್ತಿ.
ಹ್ಮ್ ಹ್ಮ್ ಹ್ಮ್.
ಈಗ ನೋಡ್ರಿ, ಈಗ ನಾಳೆ ಹಬ್ಬಕ್ಕೆ ನಮ್ಮ ಅಧಿಪತಿ ಹೊಂಟೈತಿ, ಅದ್ರದ್ದು ಅದ್ರದ್ದು ಏನು ಸಂಭ್ರಮ, ಅದ್ರ ಖುಷಿ ಏನು ಅನ್ನೋದು ಅವ್ರು ಇವತ್ತಿಂದನ ಅನುಭವ್ಸಕತ್ತಾರ ಅದನ್ನ.
ಹೌದು ಸರ್, ನಾನು ನೋಡಿದೆ ಬಂದಾಳಿಂದ ಎಲ್ಲರೂ ಹೇಳ್ತಿದ್ರು ನಾಳೆ ಅದು ಹೋಗ್ತಿದೆ.
ಹ್ಮ್.
ಇವನ್ ಅದನ್ನ ಯಾರಾದ್ರೂ ಎಬ್ಸಿದ್ರು ಅವ್ರು ಹೇಳಾರೆ, ಏಯ್ ಅದು ಹಬ್ಬ ಮಾಡಕ್ ನಾಳೆ ಹೋಗ್ತಿದೆ ಮಲಗ್ಲಿ ಬಿಡು, ಆ ತರ ಒಂದ್ ಕೇರಿಂಗು ಏನೋ ಒಂದ್. ಏಕೆಂದ್ರೆ ಬರೀ ಮನೆರೇ ಮಾಡಿದ್ರಷ್ಟೇ ಅಲ್ಲ, ಅದನ್ನ ಹೊರಗಿನ ಬಂದವರು ಅದ್ರ ಬಗ್ಗೆ ಕೇರ್ ಮಾಡ್ತಾರೆ. ಅಲ್ಲೇನೋ ಒಂದ್ ಬಿದ್ದಿತ್ತು ಅಂದ್ರೆ ಅದನ್ನ ಸೈಡ್ಗೆ ಹಾಕ್ತಾರೆ.